ಆಗಿರುವ ಒಂದು ಗೊಂದಲ ಮಹಿಳೆಯರ ಮೇಲೆ ಕೊಟ್ಟಿರುವಂತಹ ವಿವಾದಾತ್ಮಕ ಒಂದು ಹೇಳಿಕೆ ಕುಮಾರಸ್ವಾಮಿ ಅವರು ಒಂದು ಹೇಳಿಕೆ ಏನು ಹಳ್ಳಿ ಹೆಣ್ಣು ಮಕ್ಕಳು ದಾರಿ ತಪ್ಪಿದ್ದಾರೆ ಅದು ಯಾವುದರಿಂದ ನಮ್ಮ ಸಿದ್ದರಾಮಯ್ಯ ಸ್ವಾಮಿ ಅವರು ಕೊಟ್ಟಿರುವಂತ ಎರಡು ಸಾವಿರ ಏನು ಒಂದು ಗ್ಯಾರಂಟಿ ಯೋಜನೆ ಇದೆ ಅದನ್ನ ತಗೊಂಡು ಹಳ್ಳಿ ಮಕ್ಕಳು ದಾರಿ ತಪ್ಪಿದ್ದಾರೆ ಹೆಣ್ಣು ಮಕ್ಕಳು ಕುಮಾರಸ್ವಾಮಿ ಅವರೇ ನಿಮಗೆ ಒಂದು ಚಿಕ್ಕದಾದ ಒಂದು ಪ್ರಶ್ನೆ ಎಲ್ಲಿ ತಪ್ಪಿದ್ದಾರೆ ದಾರಿ ಹೆಣ್ಣು ಮಕ್ಕಳು ನೀವು ಕಂಡಿದ್ದೀರಾ ಬನ್ನಿ ಹಂಗಾರೆ ಹಳ್ಳಿ ಹಳ್ಳಿಗೂ ಬನ್ನಿ ಹೆಣ್ಣು ಮಕ್ಕಳನ್ನ ನೋಡಿ ಎಲ್ಲಿ ದಾರಿ ತಪ್ಪಿದ್ದಾರೆ ಎಲ್ಲಿ ಹೋಗಿದ್ದಾರೆ ಅನ್ನೋದನ್ನ ನೀವೇ ಖುದ್ದಾಗಿ ಹೇಳಿ ದಾರಿ ತಪ್ಪಿದ್ರೆ ಅದಕ್ಕೆ ಆ ಪ್ರಶ್ನೆಗೆ ಉತ್ತರ ನಾವೇ ಕೊಡ್ತೀವಿ ನಾಳೆ ದಿನ ನೀವೇನಾದ್ರು ದಾರಿ ತಪ್ಪಿದ್ದಾರೆ ಅಂತ ಹೇಳಿದ್ರೆ ಮತ್ತು ಅವರ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತಹ ಒಂದು ವಿಚಾರವಾಗಿ ಹೆಣ್ಮಕ್ಳು ಬೀದಿಯಲ್ಲಿ ಇದ್ದಾರೆ ದಾರಿಯಲ್ಲಿದ್ದಾರೆ ದಾರಿ ತಪ್ಪಿದ್ದಾರೆ ಅನ್ನೋ ಒಂದು ವಿಚಾರವಾಗಿ ಮಾತಾಡಿದ್ದಾರೆ ಈ ಒಂದು ವಾಕ್ಯಕ್ಕೆ ನಾವು ಎಲ್ಲರೂ ಖಂಡಿಸ್ತಾ ಇದ್ದೀವಿ ಯಾಕಂದರೆ ಆ ಒಂದು ಬೀದಿಯಲ್ಲಿದ್ದಾರೆ ದಾರಿ ತಪ್ಪಿದ್ದಾರೆ ಅಂದರೆ ಅರ್ಥ ಹೆಣ್ಮಕ್ಳ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ತರುವಂಥ ಒಂದು ಮಾತಾಗಿದೆ ಹಾಗಾಗಿ ಎಲ್ಲ ಸಂಘಟನೆಗಳು ಎಲ್ಲ ಹೆಣ್ಣುಮಕ್ಕಳು ಇದನ್ನು ವಿರೋಧ ಮಾಡ್ತಾ ಇದ್ದೀವಿ ಇನ್ನು ಮುಂದೆ ಅವರು ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳನ್ನ ಹೇಳೋಣ ಮಾಡುವ ಹಾಗೆ ಇಲ್ಲ ಮಾಡಿದ್ರೆ ಖಂಡಿತ ನೀತಿ ತಿಳಿದು ಅವರ ಒಂದು ವೈಯಕ್ತಿಕ ಚರಿತ್ರೆ ಚರಿತ್ರೆ ತಕ್ಕ ತರುವಂತಹ ವಿಚಾರಗಳಿದ್ದಾವೆ ಹೆಣ್ಮಕ್ಕಳ ವಿಚಾರವಾಗಿ ಯಾಕಂದ್ರೆ ಅವ್ರ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ ಅವರು ದಾರಿ ತಪ್ಪಿದ್ದಾರೆ ಯಾಕಂದ್ರೆ ಈಗಾಗಲೂ ದಾರಿ ತಪ್ಪಿದ್ದಾರೆ ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಅವರ ಮನೆ ಅನುಭವ ಭವಾನಿ ದೇವಣ್ಣ ಅವರೇ ಸೀದಿಯಲ್ಲಿ ನಿಂತು ಒಂದು ಬಡ ಒಬ್ಬ ಆಕ್ಸಿಡೆಂಟ್ ಮಾಡಿ ಹುಡುಗನ ಮೇಲೆ ನಂದು ಒಂದು ಕೋಟಿ ರೂಪಾಯಿ ಕಾರು ಕ್ರಾಶ್ ಆಗಿದೆ ಬಡವರ ಪರವಾಗಿ ಯಾವ ರೀತಿ ಇದ್ದಾರೆ ಅನ್ನೋದು ಈ ಘಟನೆಯಿಂದ ಎಲ್ಲ ಕಾಣುತ್ತೆ ಅವ್ರ ಮನೆ ಹೆಣ್ಣು ಮಕ್ಕಳನ್ನ ಅವ್ರು ಬಂಧಿಸ್ಕೊಂಡು ಅವ್ರಿಗೆ ಒಂದು ಅವ್ರಿಗಿಲ್ಲ ಇನ್ನು ಬೇರೆ ಹೆಣ್ಣು ಬಗ್ಗೆ ಅವ್ರ ಕಲಸಕ್ಕೆ ಹೋಗಿರೋದು ಒಂದು ಅಭಾಸದ ವಿಚಾರ ಆಗಿದೆ ಹಾಗಾಗಿ ಮುಂದೆ ಅವರು ಯಾವುದೇ ರೀತಿ ಹೆಣ್ಣು ಬಗ್ಗೆ ಮಾತಾಡಬಹುದು ಮಾತಾಡಬಾರದು ಮತ್ತೆ ಈಗಾಗಲೇ ಒಂದು ಸಂತಾಪ ಸೃಷ್ಟ ಕಣ್ಣೊರೆಸೋ ಹಾಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಮಹಿಳಾ ನಾಯಕಿಯರು ಬಂದಿದ್ದರೆ ಕ್ಷಮಿಸಿ ಎನ್ನುವಂಗೆ ಆದರೆ ಇಲ್ಲಿ ಮಹಿಳಾ ನಾಯಕಿಯರು ಅಂತ ಯಾರೂ ಇಲ್ಲ ಬರೀ ಹೆಣ್ಣು ಮಕ್ಕಳ ಪರ ನಾವಿದ್ದೀವಿ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿ ನೋವಾಗಿದೆ ಅವರನ್ನು ನೇರ ಕಾನೂನು ರೀತಿ ಕ್ಷಮಾಪನೆ ಕೇಳಬೇಕು ನಮ್ಮೆಲ್ಲರ ಒಂದು ಬಹಿರಂಗವಾಗಿ ಕೇಳಬೇಕು ಎರಡು ಸಾವಿರ ಎರಡು ಸಾವಿರ ರೂಪಾಯಿ ತಗೊಂಡು ಹೆಣ್ಣು ಮಕ್ಕಳು ಏನೇನ್ ಮಾಡ್ತಾ ಇದಾರೆ ಅಂತ ವಿಚಾರಣೆ ಮಾಡಿಕೊಂಡು ಕುಮಾರಸ್ವಾಮಿ ಅವರು ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಬೇಕು ತೀವ್ರವಾಗಿ ಅವ್ರನ್ನ ನಾವು ಖಂಡಿಸ್ತಾ ಇದ್ದೀವಿ ಅವರ Yeah, ರೋಗ ಬರ ಮಾತಾಡಿ ರೋಗ ಬರ ಇಲ್ಲಿ ತಕ್ಕಂತ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಲಿಕ್ಕೆ ಅವರು ಅಧಿಕಾರ ಕೊಡಿ ಅವರು விரண்ணா வீரண்ணா ஏ ஜகலே என்ன பச்சையடா இப்போ ஜகலே பேசிக்கொண்டானே வா சரி பண்ணு சரி பண்ணு ಠಠಠಠಠಠಠಠ

తరకాల తీసుకోవాలా బా నూనె తీసుకోవాలా పిండి తీసుకోవాలా ఎంపీకి తీసుకోవాలంటే కొన్ని జీవిత పని ఉండలేదు గడ్లు వచ్చే పని లేదు దానికి సాయం చేసినారు ఇరాగాంధీ సాయం చేసినారు తినేదానికి సాయం ఊరు సంచారం తిరిగా సాయం చేయలేదు కొనేకి నెలకి రెండు వేలు వేస్తా ఉన్నారు దానికి కుమార్స్వామి ఏం చెప్పిన్నారు చెప్పినారు

ಏ ಗುರ್ತಿಗೆ ವಾಟೆಯಲ್ಲ ಮೋಕ್ತಿ ಐ ಕುರ್ತು ಜಯ ಪೆಟ್ಟುకొని ಇವಾಕ ಗುರ್ತಿಗೆ ಮೋಕ್ತಿ ಏನೇ ಕುರ್ತು ಜಯದಿಂದ ದೇವರು ದೇವರು ಆ ದೇವರ ಪತನ ಗೆಲೇ ಪೋವಲ್ಲ ಇೊಳಕು ಜಯünkನೆ ಮೋಕ್ತಿ ತಲನೇ ಇನ್ ಕೊచ్చేದಿ ಜಯ ಇಲ್ಲಕೊಂಡ ಪದ್ಯ ಮೋಕ್ಷ ಇಲ್ಲಾದು ಮಕ್ತಿ ಔರಿ ಐ ಕುರ್ತು ಜಯ ಗುರ್ತಿಗೆ ತಮಾಷೆ ಬಿಟ್ಟಿ ಇಲ್ಲಿ ಜನಲ್ಲ ಜಡಕತ್ತೆದಿ ಬೇ ಮೊй ಇಲ್ಲಿ ಕಡಪಿಕಿದ್ದೆದಿ ಇದಾ ಸಾಹೇಬರು ತಮ್ಮ ಅಧಿಕಾರದಿಂದ ಇನ್ನು ಕೋನಿ ಮತ್ತೆ ಜೂನು ಲಕ್ಷೇಷ್ಟಕ್ಕೆ ತಕುವ ಅಂತಿಮ ಮಾರಾಯಾ ಸಹಾಯချက် ಮಾಡಬಾ ಕಾಣೆಲು ಮಣ್ಣುಗ ಮಾತಾಡೋಕೆ ಇಲ್ಲಿ ಈ ಮುಖದ ಮಾರಾಯೆ ಲಗatte ಲಗುವೆ ಅದೇ ಜೈಕಟ್ಟುರೈನಾ